ಟೈಕೆಸರಾದರೆ ಪಾಯಮಸರು ಗಾದೆಗಳು ವೇದಗಳಿಗೆ ಸಮಾನ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ ಇದು ಹಿರಿಯರ ಜೀವನದ ಅನುಭವದ ಸಾರವಾಗಿದೆ ಕೈ ಕೆಸರಾದರೆ ಬಾಯಿ ಮೊಸರು ಎಂಬುದು ಕನ್ನಡದ ಜನಪ್ರಿಯ ಮಾತು ನೀವು ಕಷ್ಟಪಟ್ಟರೆ ಫಲ ಉಂಟು ಎಂಬುದನ್ನು ಈ ಗಾದೆಯು ತುಳಿಸುತ್ತದೆ ಇದು ನೀವು ಬಿತ್ತುತ್ತಿದ್ದಂತೆಯೇ ಕೊಯ್ಯಿರಿ ಎಂಬ ವಾಕ್ಯವನ್ನು ಹೋಲುತ್ತದೆ ಮಾತಿನ ಅಕ್ಷರಶ ಅನುವಾದವೆಂದರೆ ನಿಮ್ಮ ಕೈಗಳನ್ನು ನೀವು ಮಣ್ಣಾಗಿಸಿದರೆ ನೀವು ಮೊಸರು ಹೊಂದುವ ಲಾಭವನ್ನು ಪಡೆಯಬಹುದು ಇದು ಹಳೆಯ ಕಾಲದ ಮಾತು ಇದು ತಲೆಮಾರುಗಳಿಂದ ಹರಡುತ್ತದೆ ಕಡಿಕಾಗಿ ಕಷ್ಟಪಟ್ಟು ದುಡಿಯಲು ಜನರನ್ನು ಉತ್ತೇಜಿಸಲು ಹೇಳಲ್ಪಟ್ಟಿದೆ